ಬುದ್ಧಿವಂತ ರಾಮಕೃಷ್ಣ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 1. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ: ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಮಹಾನ್ ಪಂಡಿತ. 2. ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂಬ ಸವಾಲು ಹಾಕಿದನು. ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಾಲಿ ರಾಮಕೃಷ್ಣ. ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಶ್ಮ ಮಹಿಷಬಂಧನ ಗ್ರಂಥವನ್ನು ಆರಿಸಿಕೊಂಡನು. 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ವಿದ್ಯಾಸಾಗರನೆಂಬ ಮಹಾನ್ ಪಂಡಿತನ ಖ್ಯಾತಿ ಎಲ್ಲ ಕಡೆ ಹಬ್ಬಿತ್ತು. ಅವನು ಸಂಸ್ಕೃತದಲ್ಲಿ ಮಹಾ ಮೇಧಾವಿಯಾಗಿದ್ದನು. ಹೀಗಾಗಿ ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದನು. ವಿದ್ಯಾಸಾಗರನ ಮುಖ ಏಕೆ ಅರಳಿತು? ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಪಂಡಿತರಿಗೆ ಸವಾಲು ಹಾಕಿದಾಗ ಯಾರಿಂದಲೂ ಆಸಕ್ತಿ ಕಾಣದಿದ್ದಾಗ ಬೇಸರ ವ್ಯಕ್ತಪಡಿಸಿದನು. ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಇಷ್ಟು ಬೇಗನೆ ನೀವು ನಿಮ್ಮನ್ನು ಸೋಲಿಸುವ ಯಾವೊಬ್ಬ ಪಂಡಿತನೂ ಇಲ್ಲವೇ ಎಂಬ ತೀರ್ಮಾನಕ್ಕೆ ಬರಬೇಡಿ ಎಂದನು. ವಿದ್ಯಾಸಾಗರನು ಅವನತ್ತ ನೋಡಿ, ನೀವು ಯಾರು ಎಂದು ಕೇಳಿದನು. ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ, ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ ಎಂದನು. ಆಗ ವಿದ್ಯಾಸಾಗರನು ತನ್ನ ಸವಾಲಿಗೆ ವಾದ ಮಾಡಲು ಒಬ್ಬರಾದರೂ ಇದ್ದಾರಲ್ಲ ಎಂದುಕೊಳ್ಳುತ್ತಾ ಮುಖ ಅರಳಿಸಿಕೊಂಡನು. ತಿಲಕಾಶ್ಮ ಮಹಿಷಬಂಧನ ಎಂದರೇನು? ತಿಲಕಾಶ್ಮ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ. ಅಂದರೆ ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಿದ ಕಟ್ಟು, ಇದೇ ತಿಲಕಾಶ್ಮ ಮಹಿಷಬಂಧನ. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ.
ಉತ್ತರ ವಿದ್ಯಾಸಾಗರ ಪಂಡಿತರಿಗೆ ಹೇಳಿದರು. ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ, ವಿದ್ಯಾಸಾಗರ ತೆನಾಲಿ ರಾಮಕೃಷ್ಣನಿಗೆ ಹೇಳಿದರು. ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು, ತೆನಾಲಿ ರಾಮಕೃಷ್ಣ ವಿದ್ಯಾಸಾಗರನಿಗೆ ಹೇಳಿದನು. ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ, ವಿದ್ಯಾಸಾಗರ ಕೃಷ್ಣದೇವರಾಯನಿಗೆ ಹೇಳಿದನು. ಇನ್ನು ಭಾಷಾ ಚಟುವಟಿಕೆಗಳು. ಮಾದರಿಯಂತೆ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ಎಮ್ಮೆ ಪ್ಲಸ್ಗಳು ಎಮ್ಮೆಗಳು, ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು, ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು, ಕಣ್ಣು ಪ್ಲಸ್ಗಳು ಕಣ್ಣುಗಳು. ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ನಾವು ಶಾಲೆಗೆ ಹೋಗುತ್ತೇವೆ. ನಾನು ಶಾಲೆಗೆ ಹೋಗುತ್ತೇನೆ. ನಾವು ಶಾಲೆಗೆ ಹೋಗುತ್ತೇವೆ. ಶೀಲಾ ಕತೆ ಬರೆಯುತ್ತಾನೆ. ಶೀಲಾ ಕತೆ ಬರೆಯುತ್ತಾಳೆ. ಇಂದು ಮಳೆ ಬರುವ ಸಾಧ್ಯತೆ ಇವೆ. ಇಂದು ಮಳೆ ಬರುವ ಸಾಧ್ಯತೆ ಇದೆ. ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ. ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ. ನಮ್ಮ ತರಗತಿಯಲ್ಲಿ ಹುಡುಗರು ಇದ್ದಾರೆ. ಕಾಡಿನಲ್ಲಿ ಮರಗಳು ಇದೆ. ಕಾಡಿನಲ್ಲಿ ಮರಗಳು ಇವೆ. ಬಳಕೆ ಚಟುವಟಿಕೆ. ಕವನ ಓದಿ ಇದಕ್ಕೊಂದು ಹೆಸರು ಸೂಚಿಸು. ಕೋತಿಯೊಂದು ಬಂದಿತು, ಮಡಕೆಯನ್ನು ತಂದಿತು, ಅಂಗಡಿಗೆ ಹೋಯಿತು, ಬೇಳೆ ಬೆಲ್ಲ ತಂದಿತು, ಒಲೆಯ ಮೇಲೆ ಇಟ್ಟಿತು, ಪಾಯಸವ ಮಾಡಿತು, ಸೌಟು ಇಲ್ಲದಾಯಿತು, ಬಾಲ ಹಾಕಿ ತಿರುವಿತು, ಬಾಲ ಸುಟ್ಟಿ ಹೋಯಿತು, ತಾನು ಅಳುತ್ತ ಕೂತಿತು. ಉತ್ತರ: ಮತಿಹೀನ ಕೋತಿ. ಬೇರೆ ಉತ್ತರವನ್ನು ಕೂಡ ತಾವು ಬರೀಬಹುದು. ಸಂಭಾಷಣೆ ಓದಿ ಇದನ್ನು ಕತೆ ರೂಪದಲ್ಲಿ ಬರೆಯಿರಿ. ವಿದ್ಯಾರ್ಥಿಗಳು ಸಂಭಾಷಣೆಯ ಭಾಗವನ್ನು ಪಠ್ಯಪುಸ್ತಕದ 12ನೇ ಪುಟದಲ್ಲಿ ನೋಡುವುದು. ಉತ್ತರ: ಒಂದು ರಾಜ್ಯದಲ್ಲಿ ಮಂತ್ರಿ ಇದ್ದನು. ಅವನು ಕೈದಿಗಳನ್ನು ನೋಡಲು ಸೆರೆಮನೆಗೆ ಬರುತ್ತಾನೆ. ಅಲ್ಲಿ ಸೈನಿಕ ಪ್ರತಿಯೊಬ್ಬರನ್ನೂ ತೋರಿಸುತ್ತಾನೆ. ಈ ಯುವಕ ಯಾರು ಎಂದು ಮಂತ್ರಿ ಕೇಳುತ್ತಾನೆ. ನಿನ್ನೆ ತಾನೇ ಬಂದ ಅಪರಾಧಿ ಎಂದು ಸೈನಿಕ ಹೇಳುವನು. ಅಯ್ಯ, ನೀನು ಮಾಡಿದ ಅಪರಾಧವೇನು ಎಂದು ಮಂತ್ರಿ ಕೇಳಿದಾಗ ಆ ಯುವಕನು, ಸ್ವಾಮಿ, ನಾನು ಬೀದಿಯಲ್ಲಿ ಬರುವಾಗ ನೆಲದ ಮೇಲೆ ಬಿದ್ದಿದ್ದ ಹಗ್ಗದ ತುಂಡನ್ನು ಕಂಡೆ. ಯಾರಿಗೂ ಅದು ಬೇಕಿಲ್ಲವೆಂದು ತಿಳಿದು ಕೈಗೆತ್ತಿಕೊಂಡು ಮನೆಗೆ ನಡೆದೆ ಎಂದು ಹೇಳಿದನು. ಆಗ ಮಂತ್ರಿಯು ಸೈನಿಕನ ಕಡೆ ತಿರುಗಿ, ಏನಯ್ಯ, ಹಗ್ಗದ ತುಂಡನ್ನು ತೆಗೆದುಕೊಂಡಿದ್ದಕ್ಕೆ ಇಂಥ ಶಿಕ್ಷೆಯೇ ಎಂದನು. ಆಗ ಸೈನಿಕನು, ಸ್ವಾಮಿ, ಹಗ್ಗದ ತುದಿಯಲ್ಲಿ ಏನಿತ್ತೆಂದು ಅವನನ್ನೇ ಕೇಳಿ ಎಂದು ಮಂತ್ರಿಗಳಿಗೆ ಹೇಳಿದನು. ಆಗ ಯುವಕನು, ನನ್ನ ಗ್ರಹಚಾರ ಸ್ವಾಮಿ, ಹಗ್ಗದ ತುದಿಯಲ್ಲಿ ಹಸುವನ್ನು ಕಟ್ಟಿತ್ತು ಎಂದನು. ಕಲಿಕೆಗೆ ದಾರಿ. ಇವರ ಹೆಸರನ್ನು ಬರೆಯಿರಿ. Mahatma Gandhiji, Jawaharlal Nehru, Basavanna, B R. Ambedkar, Onake Obavva.
Kuvempu, Mother Teresa. ಇನ್ನು ಅಭ್ಯಾಸ ಚಟುವಟಿಕೆಗಳು. ಕೊಟ್ಟಿರುವ ವಾಕ್ಯಗಳ ಬಗ್ಗೆ ಹಿರಿಯರಿಂದ ಕಿರು ಪರಿಚಯ ಮಾಡು. ದ್ರೋಣಾಚಾರ್ಯ ಪಾಂಡವರಿಗೂ ಕೌರವರಿಗೂ ಬಿಲ್ಲು ವಿದ್ಯೆ ಕಲಿಸಿದ ಗುರು ವೀರ ಅಭಿಮನ್ಯು. ದುರ್ಯೋಧನ ಧೃತರಾಷ್ಟ್ರನ ಹಿರಿಯ ಪುತ್ರ. ಕೃಷ್ಣ ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಪರ ವಹಿಸಿ ಅರ್ಜುನನಿಗೆ ಸಾರಥಿಯಾಗಿ ಯುದ್ಧದಲ್ಲಿ ಗೆಲುವು ಸಾಧಿಸಲು ಅನುವು ಮಾಡಿಕೊಟ್ಟ ದೈವಾಂಶ ಸಂಭೂತ. ಅಭಿಮನ್ಯು ಪಾಂಡುಪುತ್ರ ಅರ್ಜುನನ ಮಗ. ಈತನಿಗೆ ಚಕ್ರವ್ಯೂಹ ಭೇದಿಸುವ ತಂತ್ರಗಾರಿಕೆ ತಿಳಿದಿತ್ತು. ಮಹಾಭಾರತ ಯುದ್ಧದಲ್ಲಿ ವೀರಗತಿಯನ್ನು ಹೊಂದಿದನು. ಭೀಮಸೇನ ಪಾಂಡುರಾಜ ಕುಂತಿಯ ಎರಡನೇ ಸುಪುತ್ರ, ಮಹಾಬಲಶಾಲಿ ಬಾಣಸಿಗ. ಧರ್ಮರಾಯ ಜ್ಯೇಷ್ಠ ಪಾಂಡವ, ಧರ್ಮಪಾಲನೆ ಸತ್ಯಪಾಲನೆಗೆ ಹೆಸರುವಾಸಿ. ಏಕಲವ್ಯ ಬೇಡರ ಕುಲದ ತರುಣ, ದ್ರೋಣಾಚಾರ್ಯರ ಬಳಿ ಬಿಲ್ಲು ವಿದ್ಯೆ ಕಲಿಯುವ ಹಂಬಲ ಹೊಂದಿದವ. ಗುರುದಕ್ಷಿಣೆಯಾಗಿ ದ್ರೋಣಾಚಾರ್ಯರಿಗೆ ತನ್ನ ಬಲಗೈ ಹೆಬ್ಬೆರಳನ್ನೇ ಕೊಟ್ಟ ವೀರಬಾಲಕ. ಶ್ರವಣಕುಮಾರ ಕುರುಡು ತಂದೆ ತಾಯಿಗಳ ಒಬ್ಬನೇ ಮಗನಾದ ಶ್ರವಣಕುಮಾರ ಪರಡಿಗಳಲ್ಲಿ ತನ್ನ ತಂದೆ ತಾಯಿಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ತೀರ್ಥಕ್ಷೇತ್ರಗಳ ದರ್ಶನ ಮಾಡಿಸಿದ ಭಕ್ತಿ ಪುರುಷ. ಅರಿಯದೇ ಆದ ಪ್ರಮಾದದಲ್ಲಿ ದಶರಥ ರಾಜನ ಬೇಟೆಯ ಬಾಣಕ್ಕೆ ಗುರಿಯಾಗಿ ಹತನಾಗುತ್ತಾನೆ. ಅರ್ಜುನ ಮಧ್ಯಮ ಪಾಂಡವ, ಜಗದ್ವಿಖ್ಯಾತ ಧನಸ್ಸುಗಾರ, ಕೃಷ್ಣ ಪರಮಾತ್ಮನ ಪರಮಮಿತ್ರ, ಸ್ವಯಂವರದಲ್ಲಿ ದ್ರೌಪದಿಯನ್ನು ವರಿಸಿದ ಧೀರ. ನಾನು ಎಲ್ಲರಿಗೂ ಗೆಳೆಯ, ನಾನು ಯಾರು? ರ. ಉತ್ತರ ಗ. ಉತ್ತರ ರಿ. ಮಾದರಿಯಂತೆ ಪದ ರಚಿಸಿ ಓದಿ ಆನಂದಿಸಿ. ನುಡಿ ಹಬ್ಬ, ನುಡಿ ಹಬ್ಬ, ದಸರಾ ಹಬ್ಬ, ಜಾನಪದ ಹಬ್ಬ, ನಗೆ ಹಬ್ಬ, ಮಾರಿ ಹಬ್ಬ. ನೇತ್ರದಾನ, ದೇಹದಾನ, ರಕ್ತದಾನ, ಅನ್ನದಾನ. ಕೊಟ್ಟಿರುವ ಚೌಕಗಳಲ್ಲಿ ಹಲವು ಅಕ್ಷರಗಳು ಅಡಗಿವೆ. ಅವುಗಳಿಂದ ಪದ ರಚಿಸಿ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಜನಕ, ಹಾಲು, ಬುಗುರಿ, ಕುಮಾರ, ಸಮಯ, ಶುಚಿ, ಕಾಲ, ರಾಗಿ, ಹಾರ, ಗೆಳೆಯ, ವಾರ, ತೆನೆ, ನಳ, ಕಾಮ, ಮನೆ. ಜನಕ, ಹಾಲು, ಬುಗುರಿ, ಕುಮಾರ, ಶುಚಿ, ಭರಣಿ, ಆಹಾರ, ಹಾರ, ಅಳು, ಸಮರ, ಭಾನುವಾರ, ಮಧು, ಕಾಮ, ಗೆಳೆಯರ ಬಳಗ, ಗುರಿ, ನಳ, ರಭಸ, ಜಯ, ತೆನೆ. ಮೇಲಿಂದ ಕೆಳಕ್ಕೆ ಕಾಲ, ಸಮಯ, ರಾಗಿ, ಓಡು, ಸುಮಧುರ, ಹಾರು, ಜಾಡು, ನೆಗಡಿ, ಸಾಧು, ಕಾಡು, ಮನೆ, ವಾರ, ಗಾಬರಿ, ಸರಸ, ಸವಾಲು, ಸರಿ, ಹವಳ, ಸುಖ, ವಿಜಯ. ನಾನು ಎಲ್ಲರಿಗೂ ಗೆಳತಿ. ಅಮ್ಮ, ತಿಮ್ಮ, ಗುಮ್ಮ, ನಮ್ಮ, ನಿಮ್ಮ. ನೀನು ನಮ್ಮನ್ನು ಬಳಸಿ ಹಲವು ಪದಗಳನ್ನು ರಚಿಸಬಹುದು. ಭಾರತ, 1, 2 ಮತ್ತು 3 ಸೇರಿಸಿದರೆ ಭಾರತ. 5, 6, 7 ಪದಕ, 1 ಮತ್ತು 2 ಭಾರ, 7 ಮತ್ತು 6 ಕದ, 4 ಮತ್ತು 2 ದರ, 5 ಮತ್ತು 6 ಪದ, 5 ಮತ್ತು 4 ಪದ, 7 ಮತ್ತು 2 ಕರ. ಒಟ್ಟಾರೆಯಾಗಿ ಇದಾಗಿತ್ತು 4ನೇ ತರಗತಿ ಕನ್ನಡ ಪಠ್ಯಪುಸ್ತಕದ ಮೊದಲನೇ ಪಾಠಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಪ್ರಶ್ನೋತ್ತರಗಳು ಅಂತಕ್ಕಂಥದ್ದು. ಇದು ಒಂದು ಮಾದರಿಯಷ್ಟೇ. ತಾವು ಕೂಡ ಪಠ್ಯಪುಸ್ತಕವನ್ನು ಮತ್ತು ಶಿಕ್ಷಕರು ಮಾಡಿರ್ತಕ್ಕಂಥ ಪಾಠವನ್ನು ಗಮನವಿಟ್ಟು ಆಲಿಸಿ ತಮ್ಮ ಮಸ್ತಕದಲ್ಲಿ ತೋಚುವ ಹಾಗೆ ತಮ್ಮದೇ ಆಗಿರ್ತಕ್ಕಂಥ ಸ್ವಂತಿಕೆಯನ್ನು ಬಳಸಿಕೊಂಡು ತಾವು ನೋಟ್ಸನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ಅದನ್ನು ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣಬೇಕಾಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.